Needs Of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಎಪಿಸೋಡ್ನಲ್ಲಿ 5 ಬೆಸ್ಟ್ ಕ್ರೆಡಿಟ್ ಕಾರ್ಡ್ಗಳ ಬಗ್ಗೆ ನಿಮಗೆ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಹೌದು, ಇನ್ನೇನು ಡಿಸೆಂಬರ್ ಮಂತ್ ಹತ್ರ ಬಂದಂಗೆ ಒಂದು ಇಯರ್ ಎಂಡ್ ಸೇಲ್ ನಡೀತಾ ಇರುತ್ತೆ. ಈ ಟೈಮಲ್ಲಿ ತುಂಬ ಜನ ಕ್ರೆಡಿಟ್ ಕಾರ್ಡ್ಗೆ ನೋಡ್ತಾ ಇರ್ತಾರೆ. ಅದಕ್ಕೋಸ್ಕರ ನೀವೇನಾದರೂ ಫಸ್ಟ್ ಟೈಮ್ credit card ತಗೋತಾ ಇದ್ದೀರಾ ಅಂತಂದ್ರೆ 5 ಬೆಸ್ಟ್ ಕ್ರೆಡಿಟ್ ಕಾರ್ಡ್ಗಳನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡ್ತಾ ಹೋಗೋಣ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. First credit card Swiggy HDFC Bank credit card. So ಇದರ ಹೆಸರೇ ಹೇಳುವಂತೆ ಈ ಕ್ರೆಡಿಟ್ ಕಾರ್ಡ್ನಲ್ಲಿ ನಮಗೆ ಸ್ವಿಗ್ಗಿ ಅಪ್ಲಿಕೇಶನಲ್ಲಿ ಹಲವಾರು ಬೆನಿಫಿಟ್ಸ್ಗಳು ಸಿಗ್ತಾ ಇರುವಂಥದ್ದು. ಆಮೇಲೆ ಈ ಕ್ರೆಡಿಟ್ ಕಾರ್ಡಲ್ಲಿ ನಮಗೆ 50 ದಿನಗಳ ಕಾಲ ಇಂಟ್ರೆಸ್ಟ್ ಇರ್ತಕ್ಕಂಥ ಒಂದು ಕಾರ್ಡ್ನ ಇವರು ಕೊಡ್ತಾ ಇದ್ದಾರೆ. ಸೊ ಅಂದರೆ ನಿಮಗೆ ಈ ಒಂದು ಕಾರ್ಡ್ನ ನೀವು ಸ್ಪೆಂಡ್ ಮಾಡಿದ್ರಿ ಅಂತಂದರೆ 50 ಡೇಸ್ವರೆಗೂ ನಿಮ್ಗೆ ಯಾವುದೇ ರೀತಿ ಇಂಟ್ರೆಸ್ಟ್ನ ಒಂದು ತಲೆ ಬಿಸಿ ಇರಲ್ಲ. ಬಟ್ ಆನ್ ಟೈಮ್ ನೀವು ಇಲ್ಲಿ ಪೇಮೆಂಟ್ನ ಸಹಿತ ಮಾಡಲೇಬೇಕಾಗತ್ತೆ. ಆಮೇಲೆ ಜಾಯ್ನಿಂಗ್ ಬೋನಸ್ ಆಗಿ ನಿಮಗೆ 3 ತಿಂಗಳುಗಳ ಕಾಲ ಸ್ವಿಗ್ಗಿ ಒನ್ ಮೆಂಬರ್ಶಿಪ್ ಸಹಿತ ಅಲ್ಲಿ ಫ್ರೀ ಆಫ್ ಕಾಸ್ಟ್ ಆಗಿ ಸಿಗ್ತಾ ಇದೆ. ಆಮೇಲೆ ಪ್ರತಿ ಆರ್ಡರ್ ಮೇಲೆ ನಿಮಗೆ 10% ಒಂದು ಸ್ವಿಗ್ಗಿನಲ್ಲಿ ಡಿಸ್ಕೌಂಟ್ ಸಹಿತ ಸಿಗ್ತಾ ಇದೆ, ಅಂದರೆ ಕ್ಯಾಶ್ ಬ್ಯಾಕ್ ನಿಮಗೆ ಸಿಗ್ತಾ ಇದೆ. ಇದನ್ನು ಹೊರತುಪಡಿಸಿದರೆ 1% ಡಿಸ್ಕೌಂಟ್ ಬೇರೆ ಬೇರೆ ಒಂದು ಟ್ರಾನ್ಸಾಕ್ಷನ್ಸ್ ಮೇಲೆ ಸಹಿತ ನಿಮಗೆ ಸಿಗ್ತಾ ಇರುವಂಥದ್ದು. ಆಮೇಲೆ ಸ್ಮಾರ್ಟ್ EMI ಆಪ್ಷನ್ಸನ್ನು ಕೊಟ್ಟಿದ್ದಾರೆ. ಹೀಗೆ ಹಲವಾರು ಬೆನಿಫಿಟ್ಸ್ಗಳು ಒಂದು Swiggy HDFC Bank credit ಕಾರ್ಡಲ್ಲಿ ನಿಮಗೆ ಸಿಗ್ತಾ ಇರುವಂಥದ್ದು. ಈ ಕ್ರೆಡಿಟ್ ಕಾರ್ಡ್ಗೆ ಅಪ್ಲೈ ಮಾಡೋಕ್ಕೆ ಎಲಿಜಿಬಿಲಿಟಿ ಬಂದುಬಿಟ್ಟು ನಿಮ್ಮ ವಯಸ್ಸು 21ರಿಂದ 65 ವರ್ಷದ ಒಳಗಿರಬೇಕು. ಆಮೇಲೆ ನೀವೇನಾದರೂ ಸ್ಯಾಲ್ರಿಡ್ ಎಂಪ್ಲಾಯೀಸ್ ಆಗಿದ್ರಿ ಅಂತಂದರೆ 15,000 ರೂಪಾಯಿ ನಿಮ್ಮ ಸ್ಯಾಲ್ರಿ ಇರಬೇಕಾಗತ್ತೆ. ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂತಂದರೆ 6 ಲಕ್ಷ ರೂಪಾಯಿ ITR ನೀವು ಫೈಲ್ ಮಾಡಿರಬೇಕಾಗತ್ತೆ. ಅಂದರೆ ನೀವು ಈ ಕ್ರೆಡಿಟ್ ಕಾರ್ಡ್ಗೆ ಅಪ್ಲೈ ಮಾಡೋಕ್ಕೆ ಎಲಿಜಿಬಲ್ ಆಗಿರ್ತೀರ. ಮೊಬೈಲ್ ಫೋನ್ ಮೂಲಕ ನೀವು ಆರಾಮಾಗಿ ಇಲ್ಲಿ ಅಪ್ಲೈ ಮಾಡ್ಬೋದು. ಸೊ ಈ ಕ್ರೆಡಿಟ್ ಕಾರ್ಡ್ನ ಫೀಸ್ ಬಂದ್ಬಿಟ್ಟು ನಿಮಗೆ ಒಂದು ವರ್ಷಕ್ಕೆ 500 ರೂಪಾಯಿ ನೀವು ಫೀಸನ್ನು ಇಲ್ಲಿ ಪೇ ಮಾಡಬೇಕಾಗತ್ತೆ. ಒಂದ್ಸರಿ ನೀವು ಕಾರ್ಡ್ನ ತೊಗೊಂಡಾದ ನಂತರ ನೀವು ಪ್ರತಿ ವರ್ಷ 2 ಲಕ್ಷಕ್ಕಿಂತ ಹೆಚ್ಚಿನ ಟ್ರಾನ್ಸಾಕ್ಷನ್ಸ್ ಮಾಡಿದ್ರಿ ಅಂತಂದರೆ ಈ ಒಂದು ಫೀಸ್ ಏನಿರುತ್ತಲ್ಲ ಅದು ವೇವ್ ಆಫ್ ಆಗುತ್ತೆ ಅಂತ ಹೇಳ್ಬೋದು. ಅಂದರೆ ನೀವು ಫ್ರೀ ಆಫ್ ಕಾಸ್ಟ್ ಆಗಿ ಕ್ರೆಡಿಟ್ ಕಾರ್ಡಲ್ಲಿ ಸಿಕ್ಕಂಗಾಗುತ್ತೆ. Next KIWI UPI credit card. So ಇಲ್ಲಿ ನಿಮಗೆ ಮೊಬೈಲ್ ಫೋನಲ್ಲಿ ಜಸ್ಟ್ ನೀವು UPI ಮೂಲಕ ಲಾಗಿನ್ ಆಗೋ ಮೂಲಕ ಈ ಒಂದು ಕ್ರೆಡಿಟ್ ಕಾರ್ಡ್ನ ಆರಾಮಾಗಿ ಯೂಸ್ ಮಾಡ್ಕೋಬೋದು. ಸೊ ಎಸ್ ಬ್ಯಾಂಕ್ ಮತ್ತು ಎಕ್ಸಿಸ್ ಬ್ಯಾಂಕ್ನ ಒಂದು ಅಂಡರಲ್ಲಿ ಒಂದು ಕ್ರೆಡಿಟ್ ಕಾರ್ಡ್ ನಿಮಗೆ ಸಿಗ್ತಾ ಇದೆ. ಸೊ ಇದು ಸಹಿತ ನಿಮಗೆ ಮೋಸ್ಟ್ ರಿವಾರ್ಡಿಂಗ್ credit card ಅಂತ ಹೇಳ್ಬೋದು. ಜಸ್ಟ್ ನೀವು ಅಪ್ಲೈ ಮಾಡಿದ 72 ಅವರ್ಸಲ್ಲಿ ನಿಮಗೆ ಅಪ್ರೂವಲ್ ಆಗುತ್ತೆ. ಅದಾದ ನಂತರ ನೀವು ಜಸ್ಟ್ ಮೊಬೈಲ್ ಫೋನಲ್ಲಿ ನಿಮ್ಮ ಒಂದು KIWI UPI credit card ಒಂದು ಆ್ಯಪ್ನ ನೀವು ಇನ್ಸ್ಟಾಲೇಷನ್ ಮಾಡಿಕೊಂಡು ಜಸ್ಟ್ ನೀವು ಆಕ್ಟಿವೇಟ್ ಮಾಡಿಕೊಂಡು ನಿಮ್ಮ ಟ್ರಾನ್ಸಾಕ್ಷನ್ಸ್ನ ಮಾಡ್ಬೋದು. ಸೊ ಇಲ್ಲಿ ಯಾವುದೇ ರೀತಿ ಜಾಯ್ನಿಂಗ್ ಫೀಸ್ ಆಗಿರ್ಬೋದು ಅಥವಾ ಇಯರ್ಲಿ ಫೀಸ್ ಯಾವುದಿರಲ್ಲ, ಅಲ್ಲಿ ತುಂಬ ಚೆನ್ನಾಗಿದೆ. ಇನ್ ಕೇಸ್ ನೀವೇನಾದರೂ UPI credit card ನೋಡ್ತಾ ಇದ್ದೀರಾ ಅಂತಂದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ನೇರವಾದ ಲಿಂಕ್ ಇದೆ, ಅದ್ರ ಮೂಲಕ ಆರಾಮಾಗಿ ಅಪ್ಲೈ ಮಾಡ್ಬೋದು. ಇನ್ನು next HSBC platinum credit card ಬಗ್ಗೆ ಹೇಳೋದಾದರೆ, ಸೊ ನೀವೇನಾದರೂ ಫಸ್ಟ್ ಟೈಮ್ ಕ್ರೆಡಿಟ್ ಕಾರ್ಡ್ಗೆ ಅಪ್ಲೈ ಮಾಡ್ತಾ ಇದ್ದೀರಾ ಅಂತಂದರೆ ಇಲ್ಲಿ ಯಾವುದೇ ರೀತಿ ನಿಮಗೆ ಜಾಯ್ನಿಂಗ್ ಫೀಸ್ ಆಗಿರ್ಬೋದು ಅಥವಾ ಆನ್ಯುವಲ್ ಫೀಸ್ ಇಲ್ಲಿ ಇರಲ್ಲ ಅಂತ ಹೇಳ್ಬೋದು. ಫ್ರೀ ಆಫ್ ಕಾಸ್ಟಾಗಿ ಈ ಕ್ರೆಡಿಟ್ ಕಾರ್ಡ್ ಸಿಗ್ತಾ ಇದೆ. ಆಮೇಲೆ ಮೊಬೈಲ್ ಫೋನ್ ಮೂಲಕ ನೀವು ಆರಾಮಾಗಿ ಅಪ್ಲೈ ಮಾಡ್ಬೋದು. ಅಪ್ಲೈ ಮಾಡಿದ್ರೆ ಜಸ್ಟ್ ಒಂದು ವೀಕಲ್ಲಿ ನಿಮಗೆ ಇದು ಅಪ್ರೂವಲ್ ಸಹಿತ ಆಗುತ್ತೆ. ಆಮೇಲೆ ನೀವೇನಾದರೂ ಫ್ಲೈಟ್ ಟಿಕೆಟ್ಸ್ನ ಬುಕ್ ಮಾಡ್ತೀರಾ ಅಂದ್ರೆ ಸಹಿತ ಇಲ್ಲಿ ಹೆವಿ ಡಿಸ್ಕೌಂಟ್ ಸಹಿತ ಈ ಕ್ರೆಡಿಟ್ ಕಾರ್ಡ್ ಮೇಲೆ ಸಿಗ್ತಾ ಇದೆ. ಆಮೇಲೆ ನೀವೇನಾದರೂ ನಿಮ್ಮ ಕಾರ್ಗೆ, ಬೈಕಿಗೆ ಫ್ಯೂಲ್ ಹಾಕಿಸ್ತೀರಾ ಅಂದ್ರೆ ಸಹಿತ 1% ಫ್ಯೂಲ್ ಸರ್ಚಾರ್ಜ್ ವೇವರ್ ಸಹಿತ ಇಲ್ಲಿ ಸಿಗ್ತಾ ಇರುವಂಥದ್ದು. ಆಮೇಲೆ ಇನ್ ಕೇಸ್ ಮಿಸ್ ಆಗಿ ಕ್ರೆಡಿಟ್ ಕಾರ್ಡ್ ಏನಾದರೂ ಕಳೆದು ಹೋಯಿತು ಅಂತಂದ್ರೆ ನಿಮಗೆ zero liability for lost cards ಅಂತ ಇಲ್ಲಿ ಹೇಳ್ತಾ ಇರುವಂಥದ್ದು. ಆಮೇಲೆ ಎಮರ್ಜೆನ್ಸಿ ಕಾರ್ಡ್ ರಿಪ್ಲೇಸ್ಮೆಂಟ್ ಸಹಿತ ಇವರು ಕೊಡ್ತಾ ಇದ್ದಾರೆ. ಬ್ಯಾಲೆನ್ಸ್ ಟ್ರಾನ್ಸ್ಫರ್ ಆಪ್ಷನ್ ಕೊಡ್ತಾ ಇರುವಂಥದ್ದು. ಹೀಗೆ ಹಲವಾರು ಬೆನಿಫಿಟ್ಸ್ಗಳು ಈ ಕ್ರೆಡಿಟ್ ಕಾರ್ಡಲ್ಲಿ ನಿಮಗೆ ಸಿಗ್ತಾ ಇರುವಂಥದ್ದು. ಆಮೇಲೆ ಈ ಕ್ರೆಡಿಟ್ ಕಾರ್ಡ್ಗೆ ಎಲಿಜಿಬಿಲಿಟಿ ಏನಿರಬೇಕಪ್ಪ ಅಂತ ನೋಡಿದರೆ ನಿಮ್ಮ ವಯಸ್ಸು 18ರಿಂದ 65 ವರ್ಷ ಆಗಿರಬೇಕು. ಆಮೇಲೆ ನಿಮ್ಮ ಇನ್ಕಮ್ ಬಂದುಬಿಟ್ಟು 40,000 ರೂಪಾಯಿ ಪರ್ ಮಂತ್ ನಿಮಗೆ ಸ್ಯಾಲರಿ ಇದ್ರಿ ಅಂತಂದರೆ, ಆಮೇಲೆ ಇನ್ ಕೇಸ್ ನೀವೇನಾದರೂ ಬಿಸ್ನೆಸ್ ಮಾಡ್ತೀರಾ ಅಂತಂದರೆ, ಒಂದು 4 ಲಕ್ಷ ರೂಪಾಯಿ ಒಂದು ಟ್ರಾನ್ಸಾಕ್ಷನ್ ನೀವು ಮಾಡ್ತಾ ಇದ್ರಿ ಅಂತಂದರೆ ಈ ಕ್ರೆಡಿಟ್ ಕಾರ್ಡ್ಗೆ ನೀವು ಆರಾಮಾಗಿ ಅಪ್ಲೈ ಮಾಡ್ಬೋದು. ಸೊ ವಿಡಿಯೋದ ಡಿಸ್ಕ್ರಿಪ್ಷನ್ ನಿಮಗೆ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ, ಅದ್ರ ಮೂಲಕ ಆರಾಮಾಗಿ ಅಪ್ಲೈ ಮಾಡಿ. ಇನ್ನು ನೆಕ್ಸ್ಟು IDFC ಬ್ಯಾಂಕ್ನ ಫಸ್ಟ್ ಮಿಲೇನಿಯಾ credit card ಬಗ್ಗೆ ಮಾತಾಡೋದಾದರೆ, ಸೊ ಇಲ್ಲಿ ನಿಮಗೆ ಹಲವಾರು ಬೆನಿಫಿಟ್ಸ್ಗಳು ಸಹಿತ ಸಿಗ್ತಾ ಇದೆ. ಇನ್ ಕೇಸ್ ನೀವೇನಾದರೂ ಈ ಕ್ರೆಡಿಟ್ ಕಾರ್ಡ್ಗೆ ಅಪ್ಲೈ ಮಾಡಿ ಅಪ್ರೂವ್ ಆಯಿತು ಅಂದರೆ ನಿಮಗೆ 500ರಿಂದ 5,000 ರೂಪಾಯಿ ಗೆಲ್ತಕ್ಕಂಥ ಒಂದು ಅವಕಾಶ ಸಹಿತ ಸಿಗ್ತಾ ಇದೆ. ಹೌದು, ನಿಮಗೊಂದು ವಾಚರ್ ಕೊಡ್ತಾರೆ. ಸೊ ಇಲ್ಲಿ ನಿಮಗೆ 500ರಿಂದ 5,000 ರೂಪಾಯಿವರೆಗೂ ಒಂದು ನಿಮಗೆ ಬೆನಿಫಿಟ್ ಸಹಿತ ಇಲ್ಲಿ ಸಿಗ್ತಾ ಇರುವಂಥದ್ದು. ಅಷ್ಟೇ ಅಲ್ಲದೆ ಇಲ್ಲಿ ಯಾವುದೇ ರೀತಿ ಒಂದು ಎನ್ಯುವಲ್ ಫೀಸ್ ಆಗಿರ್ಬೋದು, ಜಾಯ್ನಿಂಗ್ ಫೀಸ್ ಇಲ್ಲ ಅಂತ ಹೇಳ್ಬೋದು. ಆಮೇಲೆ ಕಾಂಪ್ಲಿಮೆಂಟರಿ ಆಗಿ 4 ರೈಲ್ವೆ ಲಾಂಜ್ ಆಕ್ಸೆಸ್ ಇವರು ಕೊಡ್ತಾ ಇದ್ದಾರೆ. ಆಮೇಲೆ 1% ಫ್ಯೂಲ್ ಸರ್ಚಾರ್ಜ್ ವೇವರ್ ಸಹಿತ ಸಿಗ್ತಾ ಇರುವಂಥದ್ದು. ಅಷ್ಟೇ ಅಲ್ಲದೆ ಲೋ ಇಂಟ್ರೆಸ್ಟ್ ರೇಟ್ ಸಹಿತ ಇವರು ಆಫರ್ ಮಾಡ್ತಾ ಇದ್ದಾರೆ. ಆಮೇಲೆ ಒಂದು 2,500ಕ್ಕಿಂತ ಹೆಚ್ಚಿನ ಒಂದು ಹಣವನ್ನು ನೀವು ಟ್ರಾನ್ಸಾಕ್ಷನ್ಸ್ ಮಾಡಿದ್ರಿ ಅಂತಂದರೆ ಸ್ಮಾರ್ಟ್ EMI ಸಹಿತ ಇಲ್ಲಿ ನೀವು ಕನ್ವರ್ಷನ್ ಮಾಡ್ಕೊಳ್ಬೋದು. ಆಮೇಲೆ 45 ದಿನಗಳ ಕಾಲ ನಿಮಗೆ ಇಂಟ್ರೆಸ್ಟ್ ಫ್ರೀ ಇರ್ತಕ್ಕಂಥ credit card ಇದಾಗಿರುವಂಥದ್ದು. ಸೊ ಈ ಕ್ರೆಡಿಟ್ ಕಾರ್ಡ್ನ ನೇರವಾದ ಲಿಂಕ್ನ ವಿಡಿಯೋದ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದು, ಚೆಕ್ ಮಾಡಿಕೊಂಡು ಆರಾಮಾಗಿ ಅಪ್ಲೈ ಮಾಡ್ಬೋದು. ನೆಕ್ಸ್ಟ್ AU ಬ್ಯಾಂಕ್ನ credit card ಬಗ್ಗೆ ಹೇಳೋದಾದ್ರೆ, ಇಲ್ಲಿ ನಿಮಗೆ ಹೆಚ್ಚಿನ ಒಂದು ರಿವಾರ್ಡ್ ಪಾಯಿಂಟ್ ಸಿಗ್ತಕ್ಕಂಥ credit card ಇದಾಗಿರುವಂಥದ್ದು. ನೀವೇನಾದರೂ ಕಾರ್ಗೆ, ಬೈಕಿಗೆ ಫ್ಯೂಲ್ ಹಾಕಿಸ್ತೀರಾ ಅಂತಂದ್ರೆ 1% ಫ್ಯೂಲ್ ಸರ್ಚಾರ್ಜ್ ವೇವರ್ ಇಲ್ಲಿ ಸಿಗ್ತಾ ಇರುವಂಥದ್ದು. ಆಮೇಲೆ 5% ಕ್ಯಾಶ್ ಬ್ಯಾಕ್ ನಿಮಗೆ ಗ್ರಾಸರೀಸ್ ಮೇಲೆ, ಆಮೇಲೆ ಡೈನಿಂಗ್ ಮೇಲೆ, ಹೋಟೆಲ್ಸ್ಗಳ ಮೇಲೆ, ಟ್ರಾವೆಲ್ ಮಾಡ್ತೀರಾ ಅಂದರೆ, ಟಿಕೆಟ್ಸ್ ಬುಕ್ ಮಾಡ್ತೀರಾ ಅಂದರೆ ಸಹಿತ ಇಲ್ಲಿ ಸಿಗ್ತಾ ಇರುವಂಥದ್ದು. ಅಷ್ಟೇ ಅಲ್ಲದೆ ನೀವು ಜಾಸ್ತಿ ಫ್ಲೈಟಲ್ಲಿ ಟ್ರಾವೆಲ್ ಮಾಡ್ತೀರಾ ಅಂದರೆ ನಿಮಗೆ ಕ್ವಾರ್ಟರ್ಲಿ 4 airport lounge access free of cost ಆಗಿ ಸಿಗ್ತಾ ಇರುವಂಥದ್ದು. ಇದು ಅಷ್ಟೇ ಅಲ್ಲದೆ ನಿಮಗೆ ಎಕ್ಸ್ಕ್ಲೂಸಿವ್ ಆಗಿ 3 ತಿಂಗಳ ಕಾಲ ಒಂದು ಅಮೆಜಾನ್ ಪ್ರೈಮ್ ಮತ್ತು Zee5 subscription ಸಹಿತ ಇಲ್ಲಿ ಸಿಗ್ತಾ ಇರುವಂಥದ್ದು. ಸೊ ಇದೊಂದು best credit card ಅಂತ ಹೇಳ್ಬೋದು. ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನೇರವಾದ ಲಿಂಕನ್ನು ಕೊಟ್ಟಿದ್ದೇನೆ, ಮೊಬೈಲ್ ಫೋನ್ ಮೂಲಕ ಆರಾಮಾಗಿ ಅಪ್ಲೈ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.